Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ vlog ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ vlog ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆಯ ತನಕನೂ ನೋಡಿ. ನಾನಿವತ್ತು Take one week challenge ಒಂದು ಹತ್ತು ಗುಡ್ ಹ್ಯಾಬಿಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಒಳ್ಳೆಯ ಅಭ್ಯಾಸಗಳು. ಈ ಅಭ್ಯಾಸಗಳನ್ನ ಒಂದು ವಾರ ನೀವು ಫಾಲೋ ಮಾಡಿ ನೋಡಿ, ಎಷ್ಟು positive ಚೇಂಜಸ್ ಆಗುತ್ತೆ ನಮ್ಮಲ್ಲಿ, ನಮ್ಮ ಆರೋಗ್ಯದಲ್ಲಾಗಿರ್ಬೋದು, ಎಷ್ಟು ನಾವು ಒಳ್ಳೆ ರೀತಿಲಿ ಚೇಂಜ್ ಆಗ್ತೀವಿ ಅಂತ ಅಂದರೆ, ಇವಾಗ ಎಲ್ಲ ಕೆಲಸ ಆಗ್ತಿರುತ್ತೆ, ನಮಗೆ ಸೆಲ್ಫ್ ಕೇರ್ಗೆ ಟೈಮ್ ಕೊಟ್ಕೊಳ್ಳೋದೇ ಆಗ್ತಿರಲ್ಲ, ಏನೋ ಒಂದು ಬ್ಯಾಲೆನ್ಸ್ ಅನ್ನೋದು ಉಳ್ಕೊಬಿಡುತ್ತೆ ಅಲ್ವಾ. ಆದಷ್ಟು ಒಂದಿಷ್ಟು ನಾವು ಒಳ್ಳೆಯ ಹ್ಯಾಬಿಟ್ಸ್ನ ಫಾಲೋ ಮಾಡ್ಕೊಂಡು ಹೋದರೆ ಸ್ವಲ್ಪನಾದರೂ ಚೇಂಜ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದರಲ್ಲಿ ಫಸ್ಟ್ ಒನ್ ಏನು ಅಂತ ಅಂದರೆ, ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ಬಿಟ್ಟಿರ್ತೀವಿ, ಅದರಿಂದ ನಮ್ಮ ನೆಮ್ಮದಿನ ಹಾಳು ಮಾಡ್ಕೊಳ್ಳೋದಾಗಿರ್ಬೋದು. ಆದಷ್ಟು ನಾವು ಎಕ್ಸ್ಪೆಕ್ಟೇ ಮಾಡಬಾರ್ದು. One week challenge ತಗೊಳ್ಳಿ, ಎಕ್ಸ್ಪೆಕ್ಟೇಷನ್ನೇ ಮಾಡಬಾರ್ದು. ಬೇರೆಯವರಿಂದ ಏನು ನಾವು ಬಯಸೋದನ್ನೇ ಇರೋದಾಗಿರ್ಬೋದು, ಅವ್ರು ಆ ಕೆಲಸ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿಕೊಂಡು ಅದರಿಂದ ಬೇಜಾರಾಗೋದಾಗಿರ್ಬೋದು, ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಇಲ್ಲೋ ರೀತಿ ಮಾಡಿಬಿಡುತ್ತೆ. ಆದಷ್ಟು ನಾವು ಸ್ವಲ್ಪ ಎಕ್ಸ್ಪೆಕ್ಟೇಷನ್ನ ಕಮ್ಮಿ ಮಾಡ್ಕೋಬೇಕು. ನಮ್ಮ ಕೆಲಸ ಏನಿದೆ ಅದನ್ನು ಕರೆಕ್ಟಾಗಿ ಮುಗಿಸೋಣ, ಬೇರೆಯವರಿಂದ ಏನು ಬಯಸೋದು ಬೇಡ, ಏನು ನಾನು ಎಕ್ಸ್ಪೆಕ್ಟ್ ಮಾಡೋದು ಬೇಡ ಅನ್ನೋ ರೀತಿ ಥಿಂಕ್ ಮಾಡಿದಾಗ ಒಂದು ಸ್ವಲ್ಪ ನೆಮ್ಮದಿಯಿಂದ ಇರೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಆದಷ್ಟು ಎಕ್ಸ್ಪೆಕ್ಟೇಷನ್ ಮಾಡಿ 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 ಅದೇನಾದರೂ ಆಗಲಿಲ್ಲ, ಆಗ ಆ ಕೆಲಸ ನಮಗೆ ಕ್ಲಿಯರಾಗಿ ಆಗಿಲ್ಲ, ನಾವೇನೋ ಒಂದು ಎಕ್ಸ್ಪೆಕ್ಟ್ ಮಾಡಿರ್ತೀವಿ, ಅದು ನಮ್ಮ ಲೈಫಲ್ಲಿ ನಡೀತಾ ಇಲ್ಲ ಅಂದಾಗ ತುಂಬಾ ನೆಮ್ಮದಿ ಅನ್ನೋದು ಹಾಳಾಗ್ಬಿಡುತ್ತೆ. ಒಂದು ರೀತಿ ನೆಗೆಟಿವ್ ಯೋಚನೆಗಳೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆದಷ್ಟು ನಾವು ಎಕ್ಸ್ಪೆಕ್ಟೇಷನ್ ಮಾಡೋದನ್ನ ಕಮ್ಮಿ ಮಾಡ್ಕೋಬೇಕು, ಬಿಟ್ಟೇ ಬಿಡಬೇಕು, ಬೇರೆಯವರಿಂದ ಏನು ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಹೋಗಬಾರ್ದು. ಸೆಕೆಂಡ್ ಪಾಯಿಂಟ್ ಏನು ಅಂತ ಅಂದರೆ ಥಿಂಕಿಂಗ್ positive, positive think. ನಾವು ಯಾವ ರೀತಿ ಥಿಂಕ್ ಮಾಡ್ತಿರ್ತೀವಿ ಅದೇ ರೀತಿ ಏನೋ ಒಂದು ಆಗೇ ಆಗಿರುತ್ತೆ. ಇವಾಗ ಯಾವಾಗಲೂ ಒಂದು ನೆಗೆಟಿವ್ ಥಿಂಕ್ ಮಾಡ್ಕೊಂಡೇ ಇರೋದು, ಈ ರೀತಿ ಮಾಡಿದಾಗ ಏನೋ ನಮಗೆ ಗೊತ್ತಿಲ್ದೇ ಒಂದು ನೆಗೆಟಿವ್ ಆಗಿ ನಡೀತಿರುತ್ತೆ. ಬಟ್ ಒಂದು positive ಥಿಂಕ್ ಮಾಡಿ ನೋಡಿ, ಒಂದು ಒಳ್ಳೆ ರೀತಿಲಿ ಥಿಂಕ್ ಮಾಡಿದಾಗ ಒಂದು ಒಳ್ಳೆ ರೀತಿಲೇ ನಡೆಯೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಕೆಟ್ಟದ್ರಲ್ಲೂ ಏನೋ ಒಂದು ಒಳ್ಳೇದನ್ನು ಹುಡುಕ್ತಾ ಹೋದಾಗ ಒಂದು ಹ್ಯಾಪಿನೆಸ್ ಅನ್ನೋದು ತನಗೆ ತಾನೇ ಬಂದ್ಬಿಡುತ್ತೆ. ಬಟ್ ಏನೋ ಒಂದು ಒಳ್ಳೆ ರೀತಿಲಿದೆ ಅದರಲ್ಲೂ ಒಂದು ನೆಗೆಟಿವ್ ಆಗಿ ಹೇಳೋದಾಗಿರ್ಬೋದು, ಅದೊಂದು ರೀತಿ ಅಭ್ಯಾಸ ಆಗಿಬಿಟ್ಟು ಏನೋ ಒಂದು ಒಳ್ಳೆ ರೀತಿಲಿ ಇದ್ದಾಗಲೂ ಕೂಡ ಏನಾದರೂ ಒಂದು ಟಾಂಟ್ ಮಾಡಿ ಹೇಳುವಂಥದ್ದು, ಏನೋ ಒಂದು ನೆಗೆಟಿವಿಟಿನ ಅದರಲ್ಲೂ ಹುಡುಕುವಂಥದ್ದು, ಈ ರೀತಿ ಅಭ್ಯಾಸಗಳನ್ನ ಮಾಡಲಿಕ್ಕೆ ಹೋಗಬಾರ್ದು. ಇದನ್ನು ಕೂಡ ಆದಷ್ಟು ಒನ್ ವೀಕು ಅವಾಯ್ಡ್ ಮಾಡಿ ನೋಡಿ. ಒಂದು positive ಆಗಿರಿ, ಒಂದು ಸ್ಮೈಲಿಂಗ್ ಫೇಸಲ್ಲಿರಿ. ಯಾವಾಗಲೂ ಏನೇ ಬಂದರೂ ಕೂಡ ಒಂದು positive ಆಗಿ ಥಿಂಕ್ ಮಾಡೋದಾಗಿರ್ಬೋದು, ನಾನು ತುಂಬ ಸ್ಟ್ರಾಂಗ್ ಇದ್ದೀನಿ, ನನ್ನ ಕೈಲಾಗುತ್ತೆ ಅಂತ ಒಂದು ಸ್ಮೈಲಿ ಫೇಸ್ ಇಟ್ಕೊಳ್ಳೋದಾಗಿರ್ಬೋದು. ಎಷ್ಟೇ ಕಷ್ಟ ಬಂದರೂ ಅದನ್ನು ನೀಗಿಸ್ಕೊಂಡು ಹೋಗ್ತೀನಿ ಮುಂದೆ ಅನ್ನೋ ರೀತಿ ಯೋಚನೆ ಮಾಡೋದಾಗಿರ್ಬೋದು. ಈ ರೀತಿ ಮಾಡಿದಾಗ ಸ್ವಲ್ಪ ಹ್ಯಾಪಿನೆಸ್ಸು, ನೆಮ್ಮದಿ ಅನ್ನೋದು ತನಗೆ ತಾನೇ ಬಂದ್ಬಿಡುತ್ತೆ. ನೆಕ್ಸ್ಟ್ ಮೂರನೇ ಪಾಯಿಂಟ್ ಏನು ಅಂತ ಅಂದರೆ ವೇಕಪ್ ಅರ್ಲಿ ಮಾರ್ನಿಂಗ್. ಇದಂತೂ ಮೇಯ್ನ್ ಇರಲೇಬೇಕಲ್ವಾ. ನಾವು ಅರ್ಲಿ ಮಾರ್ನಿಂಗ್ ಎದ್ದೇಳ್ತಿದ್ವಿ ಅಂದಾಗ ಯಾವುದೇ ಕೆಲಸ ಬ್ಯಾಲೆನ್ಸ್ ಉಟ್ಕೊಳ್ಳೋ ಉಳ್ಕೊಳ್ಳೋದಾಗಿರ್ಬೋದು, ಈ ರೀತಿ ಏನೋ ಇಲ್ಲ, ನಾವು ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಕರೆಕ್ಟ್ ಆಫೀಸ್ಗೆ ಹೋಗ್ತಿದ್ರೆ ಆಫೀಸ್ಗೆ ಹೋಗೋದಾಗಿರ್ಬೋದು, ಮನೇಲಿ ಗೃಹಿಣಿ ಆಗಿದ್ದರೆ ಮನೇಲಿ ಕೆಲಸ ಮಾಡೋದಾಗಿರ್ಬೋದು, ವೇಕಪ್ ಅರ್ಲಿ ಮಾರ್ನಿಂಗ್ ಎಲ್ಲದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಆದಷ್ಟು ಬೆಳಗಿನ ಟೈಮ್ ಬೇಗ ಎದ್ದೊಳೋದಾಗಿರ್ಬೋದು. ಒಂದು ವಾರ ಈ ರೀತಿ ಚಾಲೆಂಜ್ನ ಫಾಲೋ ಮಾಡಿ ನೋಡಿದಾಗ ಎಷ್ಟು ಚೇಂಜಸ್ ಆಗುತ್ತೆ ಅಂತ ಅಂದರೆ ನಮಗೆ ಗೊತ್ತಿಲ್ದಾನೆ ನಮ್ಮ ಬಾಡಿಲೆಲ್ಲ ಚೇಂಜಸ್ ಆಗ್ತಿರುತ್ತೆ. ಒಂದು ಒಳ್ಳೆ ಫುಡ್ ತಿಂತಿರ್ತೀವಿ, ಅದರಿಂದನೂ ಚೇಂಜಸ್ ಆಗ್ತಿರುತ್ತೆ. ಒಂದೇನೋ ಒಂದು ಪಾಸಿಟಿವಿಟಿನ ನಮಗೆ ನಾವೇ ತಂದ್ಕೊಳ್ಳೋದು ಈ ರೀತಿ ಚೇಂಜಸ್ನ ಮಾಡಿಕೊಂಡು. ನೆಕ್ಸ್ಟು ಏನು ಅಂತ ಅಂದರೆ ನಾಲ್ಕನೇ ಪಾಯಿಂಟು, ಹೀಟ್ ಹೆಲ್ತಿ ಫುಡ್ಡು. ಇವಾಗೇನೋ ಜಂಕ್ ಫುಡ್ ತಿಂತಿದ್ವಿ ಅಂತ ಅಂದಾಗ ಆದಷ್ಟು ಜಂಕ್ ಫುಡ್ನ ಅವಾಯ್ಡ್ ಮಾಡೋದಾಗಿರ್ಬೋದು. ಹೊರಗಡೆ ತಿಂತಿದ್ದೀವಿ ಅಂದಾಗ ಸ್ವಲ್ಪ ಮನೇಲೇ ಮಾಡಿಕೊಂಡು ಮನೇಲೇ ಒಂದು ಹೆಲ್ತಿ ಫುಡ್ನ ತಿನ್ನೋದಾಗಿರ್ಬೋದು. ಈ ರೀತಿ ಎಲ್ಲ ಚೇಂಜಸ್ ಮಾಡಿಕೊಂಡಾಗ ತುಂಬ ಬೆಸ್ಟು, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದಲ್ವಾ. Healthy food eat healthy food eating healthy food. ಏನಾದರೂ ಶುಗರ್ ಜಾಸ್ತಿ ಇರುವಂಥ ಫುಡ್ನ ಕಮ ಕಮ್ಮಿ ಮಾಡ್ಕೊಳ್ಳೋದಾಗಿರ್ಬೋದು. ಒಂದು ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ಒಳ್ಳೆ ರೀತಿಲಿ ಆರೋಗ್ಯನೂ ಕೂಡ ನಾವು ಕಾಪಾಡ್ಕೋಬೋದು. ನೆಕ್ಸ್ಟು ಪಾಯಿಂಟ್ ಏನು ಅಂತ ಅಂದರೆ ಸೆಲ್ಫ್ ಕೇರು. ಇವಾಗ ಎಲ್ಲನೂ ನಾವು ಕೆಲಸ ಮಾಡ್ತಿರ್ತೀವಿ, ಎಲ್ಲ ಚೆನ್ನಾಗಿ ಆಗ್ತಿದೆ, ನಮಗೆ ನಾವೇ ಟೈಮ್ ಕೊಡ್ಕೋತಾ ಇಲ್ಲ ಅಂದಾಗ ಮನಸ್ಸಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿರೋದಿಲ್ಲ. ಏನು ಮಾಡಿದ್ರೇನು ನನಗೆ ನಾನು ಟೈಮ್ ಕೊಟ್ಕೊಳ್ಳೋದಕ್ಕಾಗ್ತಿಲ್ಲ. ಒಂದು ಹೇರ್ ಕೇರ್ ಆಗಿರ್ಬೋದು, ನಮ್ಮ ಬಾಡಿ ಕೇರ್ ಆಗಿರ್ಬೋದು, ಮತ್ತು ಫೇಸ್ ಕೇರ್ ಆಗಿರ್ಬೋದು, ನಮಗೆ ನಾವು ಒಂದು ಸ್ವಲ್ಪ ಹೊತ್ತು ಟೈಮ್ ಕೊಟ್ಕೊಂಡಾಗ ಈ ರೀತಿ ಸ್ವಲ್ಪ ಕೇರ್ ಎಲ್ಲ ಮಾಡ್ಕೊಂಡಾಗ ಎಷ್ಟು ರಿಲ್ಯಾಕ್ಸ್ ಸಿಗುತ್ತೆ ಮೈಂಡ್ಗೆ ಅಂತ ಅಂದರೆ ಒಂದು ರೀತಿ ಫ್ರೆಶ್ನೆಸ್ ಅನ್ನೋದು ಸಿಕ್ಬಿಡುತ್ತೆ. ಆದಷ್ಟು ನಾವು ಸೆಲ್ಫ್ ಕೇರ್ನ ಮಾಡ್ಕೊಳ್ಳೋದಕ್ಕೂ ಕೂಡ ಟೈಮ್ನ ಕೊಟ್ಕೋಬೇಕು. ಹೇರ್ನ ಚೆನ್ನಾಗಿ ನೋ ನೋಡ್ಕೊಳ್ಳೋದಾಗಿರ್ಬೋದು, ಕೇರ್ ಮಾಡೋದಾಗಿರ್ಬೋದು, ಫೇಸ್ ಆಗಿರ್ಬೋದು, ಇದೆಲ್ಲಕ್ಕೂ ಸ್ವಲ್ಪ ಟೈಮ್ ಕೊಟ್ಕೊಂಡಾಗ ತುಂಬ ಒಂದು ಹ್ಯಾಪಿನೆಸ್ ಅನ್ನೋದು ಕೂಡ ಬರುತ್ತೆ, ಒಂದು ನೆಮ್ಮದಿ ಸಿಗುತ್ತೆ. ಇವಾಗ ಏನೋ ತುಂಬ ತಲೆಯೆಲ್ಲ ಭಾರ ಅನಿಸ್ತಿದೆ, ತುಂಬ ಸ್ಟ್ರೆಸ್ ಅನಿಸ್ತಿದೆ ಅಂದಾಗ ಒಂದು ನೀಟಾಗಿ ಮುಖ ತೊಳ್ಕೊಂಡು ರೆಡಿ ಆಗಿಬಿಟ್ರೆ ಏನೋ ಒಂದು ರೀತಿ positive ವೈಬ್ ಬರೋ ರೀತಿ ಆಗುತ್ತೆ ಅಲ್ವಾ. ಅದೇ ರೀತಿ ಒಂದಿಷ್ಟು ಚೇಂಜಸ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನಾವು ಒಂದು ಒಳ್ಳೆ ರೀತಿಲಿ ನೆಮ್ಮದಿಯಿಂದ ಲೈಫ್ನ ಲೀಡ್ ಮಾಡ್ಕೋಬೋದು. ನೆಕ್ಸ್ಟ್ ಏನು ಅಂತ ಅಂದರೆ ಅವಾಯ್ಡ್ ಜಲಸಿ ಫೀಲು. ತುಂಬ ಇದು ಕೆಟ್ಟದ್ದು, ನಮ್ಮನ್ನು ನೆಮ್ಮದಿಯಾಗಿಡೋದಿಕ್ಕೆ ಬರ ಬಿಡೋದಿಲ್ಲ, ಬೇರೆಯವ್ರಿಗೂ ಕೂಡ ನೆಮ್ಮದಿ ಅನ್ನೋದು ಕೂಡ ಕೊಡೋದಕ್ಕಾಗೋದಿಲ್ಲ. ಅವಾಯ್ಡ್ ಜಲಸಿ ಫೀಲು. ಎಷ್ಟೋ ನೆಮ್ಮದಿಯಾಗಿರ್ತೀವಿ, ಬಟ್ ಈ ರೀತಿ ಜಲಸಿ ಫೀಲ್ ಮಾಡ್ಕೊಂಡು ಮಾಡಿಕೊಂಡು ನಮ್ಮ ನೆಮ್ಮದಿನ ನಾವೇ ಹಾಳು ಮಾಡ್ಕೊಳ್ಳೋದಾಗಿರ್ಬೋದು. ಈ ರೀತಿ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡು ಹೋದರೆ ನಮ್ಮ ಕೆಲಸ ಏನಿದೆ ಅದು ನೋಡ್ಕೊಳ್ಳೋಣ, ಬೇರೆಯವ್ರು ಹೆಂಗಾರೆ ಮಾಡ್ಕೊಳ್ಳಿ, ಬೇರೆಯವ್ರ ಲೈಫ್ ಅವ್ರ ಇಷ್ಟ ಅನ್ನೋ ರೀತಿ ನಾವು ಬಿಟ್ಟಾಗ ಒಂದು ಒಳ್ಳೆ ರೀತಿಲಿ ನಮ್ಮ ಕಡೆ ನಾವು ಕಾನ್ಸಂಟ್ರೇಷನ್ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ. Avoid jealousy feel. Next seven ಏನು ಅಂತ ಅಂದರೆ ಸೈಲೆನ್ಸು. ತುಂಬ ಮಾತಾಡಿ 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 ಎಲ್ಲಿ ನಮ್ಮ ಮಾತಿಗೆ ಬೆಲೆ ಇಲ್ಲ, ಎಲ್ಲಿ ನಮ್ಮ ಮಾತಿಗೆ ಒಂದು ರೆಸ್ಪಾನ್ಸ್ ಅನ್ನೋದು ಸಿಗ್ತಾ ಇಲ್ಲ, ಅಲ್ಲೂ ಕೂಡ ಮಾತಾಡಿ ಮಾತಾಡಿ ನಮ್ಮ ರೆಸ್ಪೆಕ್ಟ್ನ ನಾವೇ ಸ್ವಲ್ಪ ಹಾಳು ಮಾಡ್ಕೊಂಡಿರೋದಾಗಿರ್ಬೋದು, ಮಧ್ಯ ಮಧ್ಯೆ ಮಾತಾಡೋದಾಗಿರ್ಬೋದು, ಆದಷ್ಟು ಎಲ್ಲ ಸೈಲೆಂಟಾಗಿ ಪೀಸ್ಫುಲ್ ಆಗಿರುವಂಥ ಟೈಮಲ್ಲೂ ಕೂಡ ಮಾತಾಡೋದಾಗಿರ್ಬೋದು. ಈ ರೀತಿ ಸ್ವಲ್ಪ ಮಾತನ್ನ ಅವಾಯ್ಡ್ ಮಾಡ್ಕೋಬೇಕು. ನಾವು ಯಾವಾಗಲೂ ಮಾತಾಡ್ಕೊಂಡೇ ಇದ್ಬಿಟ್ರೆ ಒಂದು ರೀತಿ ಅದು ನಮಗೂ ಕೂಡ ಒಂದು ಮರ್ಯಾದೆ ಅನ್ನೋದು ಸಿಗ್ತಿರಲ್ಲ, ಅವ್ರೇನು ಬಿಡು ಯಾವಾಗಲೂ ಮಾತಾಡ್ಕೊಂಡೇ ಟೈಮ್ ವೇಸ್ಟ್ ಮಾಡ್ತಿರ್ತಾರೆ ಅನ್ನೋದಿರುತ್ತೆ. ಆದಷ್ಟು ಸೈಲೆನ್ಸ್ನ ಮೇಂಟೈನ್ ಮಾಡೋದು ಒನ್ ವೀಕ್ ಅಷ್ಟೇ ಚಾಲೆಂಜ್ ಇದು, ಸೈಲೆನ್ಸ್ ಮೇಂಟೈನಿಂಗು.
ಎಲ್ಲಿ ಮಾತಾಡಬೇಕು ಅಲ್ಲಿ ನಾವು ಮಾತಾಡೋದಾಗಿರ್ಬೋದು, ಇಲ್ಲ ಅಂತಂದರೆ ಆದಷ್ಟು ನಮ್ಮ ಕೆಲಸದ ಕಡೆ ನಾವು ಕಾನ್ಸಂಟ್ರೇಷನ್ ಮಾಡೋದಾಗಿರ್ಬೋದು. ಸೈಲೆಂಟ್ ಆಗಿದ್ದರೆ ಎಷ್ಟು ನಮ್ಮ ಮನಸ್ಸಿಗೆ ರಿಲ್ಯಾಕ್ಸ್, ಪೀಸ್ಫುಲ್ ಅನಿಸುತ್ತೆ. ಒಂದು ರೀತಿ ಮನಸ್ಸಿಗೂ ಕೂಡ ನೆಮ್ಮದಿ ಅನ್ನೋದು ಸಿಗುತ್ತೆ. ಆದಷ್ಟು ಸೈಲೆನ್ಸ್ ಆಗಿರೋದನ್ನ ಸ್ವಲ್ಪ ಮೇಂಟೈನ್ ಮಾಡೋದು. ಜಾಸ್ತಿ ಮಾತಾಡ್ತಿದ್ದೀವ ಅದು ಅವಶ್ಯಕತೆ ಇಲ್ಲ ಅಂದಾಗ ಅದನ್ನ ಬಿಟ್ಟು ಸೈಲೆಂಟ್ ಆಗಿದ್ರೆ ಎಷ್ಟು ನಮಗೂ ರೆಸ್ಪೆಕ್ಟ್ ಅನ್ನೋದು ಸಿಕ್ಬಿಡುತ್ತೆ, ಮನಸ್ಸಿಗೂ ಕೂಡ ಒಂದು ರೀತಿ ನೆಮ್ಮದಿ ಅನ್ನೋದು ಕೂಡ ಸಿಗುತ್ತೆ. ನೆಕ್ಸ್ಟ್ ಅಪ್ಡೇಟ್ ಆಗೋದು ಅಂತ ಅಂದರೆ ಅವ ಆ ಕೆಲಸಕ್ಕೆ ಏನು ಬೇಕು ಅದ್ರ ಕಡೆ ನಾವು ಕಾನ್ಸಂಟ್ರೇಷನ್ ಆಗೋದು. ನಾಲೆಡ್ಜ್ ಇಂಪ್ರೂವ್ಮೆಂಟು, ನಮ್ಮ ನಾಲೆಡ್ಜ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿ ನಾನು ಓದೋದಾಗಿರ್ಬೋದು, ಏನೋ ಒಂದು ಬ ಡೈಲಿ ಒಂದು ಬುಕ್ಸ್ ಓದೋದಾಗಿರ್ಬೋದು, ಈ ರೀತಿ ನಾಲೆಡ್ಜ್ ಇಂಪ್ರೂವ್ಮೆಂಟ್. ನಾವು ನಾಲೆಡ್ಜ್ನ ಇಂಪ್ರೂವ್ಮೆಂಟ್ ಮಾಡಿಕೊಂಡಾಗ ನಮಗೆ ಒಂದು ವಿಷಯದ ಬಗ್ಗೆ ಗೊತ್ತಾದಾಗ ನಮಗೊಂದು ರೀತಿ ಕಾನ್ಫಿಡೆಂಟ್ ಅನ್ನೋದು ತನಗೆ ತಾನೇ ಬಂದುಬಿಡುತ್ತೆ. ಒಂದು ವಿಷಯದ ಬಗ್ಗೆ ತಿಳ್ಕೊಂಡಿದ್ದೀವಿ ಅಂದಾಗ ಯಾವುದೇ ರೀತಿ ಭಯ ಇಲ್ಲದೇ ನಾವು ಮಾತಾಡೋದಾಗಿರ್ಬೋದು, ತುಂಬಾ ಹೆಲ್ಪ್ ಆಗುತ್ತೆ. ಆದಷ್ಟು ನಾಲೆಡ್ಜ್ನ ಇಂಪ್ರೂವ್ ಮಾಡಿಕೊಂಡು ಅಪ್ಡೇಟ್ ಆಗೋದಾಗಿರ್ಬೋದು, ಇದೆಲ್ಲ ತುಂಬಾ ಇಂಪಾರ್ಟೆಂಟು. ನಮ್ಗೆ ಈ ರೀತಿ ಒಂದು ವಿಷಯದ ಬಗ್ಗೆ ನಾಲೆಡ್ಜ್ ಇಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ ಅಂದಾಗ ನಾವೊಂದು ಧೈರ್ಯವಾಗಿ ಮಾತಾಡೋದಕ್ಕೂ ಕೂಡ ತುಂಬಾ ಕಷ್ಟ ಆಗಿಬಿಡುತ್ತೆ. ನೆಕ್ಸ್ಟು ನೈನ್ ಪಾಯಿಂಟ್ ಏನು ಅಂತ ಅಂದರೆ over thinking, avoid over thinking. ತುಂಬ ಮುನ್ನಾಲೋಚನೆ, ಮುಂದೆ ಯೋಚನೆ ಮಾಡಿ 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 ಒಂದು ರೀತಿ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ತುಂಬ ಏನಾಗುತ್ತೋ ನೆಕ್ಸ್ಟ್ ಏನಾಗುತ್ತೋ ಅಂತ ಯಾರಿಗೂ ಗೊತ್ತಿಲ್ಲ. ಅಟ್ಲೀಸ್ಟ್ ಇವಾಗಿದ್ದೀವಿ ಅಂತ ಅಂದಾಗ ಈ ಟೈಮ್ನಾರು ಪ್ರೆಸೆಂಟಲ್ಲಿ ಏನು ನಡೀತಿದೆ ಅನ್ನೋದ್ರ ಬಗ್ಗೆ ನಾವೊಂದು ಖುಷಿನೇ ಪಡೋದಿಲ್ಲ. ಏನೋ ಒಂದು ಫಂಕ್ಷನ್ ಆಗಿರ್ಬೋದು, ಏನೋ ಒಂದು ಫ್ಯಾಮಿಲಿಲಿ ಏನೋ ಒಂದು ಮ್ಯಾಟರ್ಗಳಾಗಿರ್ಬೋದು, ಒಂದು ಒಳ್ಳೆ ರೀತಿಲಿ ನಡೀತಿದೆ ಅಂದಾಗ ಅದನ್ನು ನಾವು ಎಂಜಾಯ್ ಮಾಡಲಿಕ್ಕೆ ಹೋಗೋದಿಲ್ಲ. ತುಂಬ ಓವರ್ ಥಿಂಕ್ ಮಾಡಿ ಮಾಡಿ ನಾಳೆ ಏನಾಗುತ್ತೋ ನೆಕ್ಸ್ಟ್ ಏನಾಗ್ಬಿಡುತ್ತೋ ನನ್ನ ಲೈಫಲ್ಲಿ ಅಂತ ಯೋಚನೆ ಮಾಡಿ ಮಾಡಿನೇ ನೆಮ್ಮದಿ ಅನ್ನೋದನ್ನ ಹಾಳು ಮಾಡಿಕೊಂಡು ಒಂದು ನೆಗೆಟಿವಿಟಿ ಅನ್ನೋದನ್ನ ನಮ್ಮಿಂದ ನಾವೇ ತಂದ್ಕೊಬಿಟ್ಟಿರ್ತೀವಿ. ಆದಷ್ಟು ಸ್ವಲ್ಪ ಓವರ್ ಥಿಂಕಿಂಗ್ ಮಾಡೋದನ್ನ ಕಡಿಮೆ ಮಾಡಿಕೊಂಡ್ರೆ ಬೆಸ್ಟು. ಇವಾಗ ಏನು ನಡೀತಿದೆ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡೋಣ, ನೆಕ್ಸ್ಟ್ ಏನಾಗುತ್ತೋ ಅಂತ ಯಾರಿಗೂ ಗೊತ್ತಿಲ್ಲ. ಒಂದು ಲೈಫಲ್ಲಿ ಚೆನ್ನಾಗಿರುತ್ತೆ, ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡೋಣ, ಮುಂದೇನು ಇದೇ ರೀತಿ ಇರಲಿ ಅನ್ನೋದು ಈ ರೀತಿ ಪಾಸಿಟಿವ್ ಥಿಂಕಿಂಗ್ ಇರಬೇಕು. ಅದನ್ನು ಬಿಟ್ಟು ಯಾವಾಗಲೂ ಓವರ್ ಥಿಂಕಿಂಗ್ ಮಾಡಿ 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 ಒಂದು ಖುಷಿ ಅನ್ನೋದೇ ಇರೋದಿಲ್ಲ ಲೈಫಲ್ಲಿ. ಆದಷ್ಟು ಓವರ್ ಥಿಂಕಿಂಗ್ನು ಕೂಡ ಅವಾಯ್ಡ್ ಮಾಡ್ಕೋಬೇಕು. ನೆಕ್ಸ್ಟು ಏನು ಅಂತ ಅಂದರೆ, ನಾವು ಟೈ ಟೈಮ್ ಟೇಬಲ್ನ ಸ್ಟ ಸೆಟ್ ಮಾಡ್ಕೊಂಡಿರ್ತೀವಿ ಅಂತ ಅಂದಾಗ ಆ ಟೈಮ್ ಟೇಬಲ್ಗೆ ಸ್ಟಿಕ್ ಆನ್ ಆಗೋದು, stick on to time table. ಇವಾಗ ನಾವು ಮನೆ ಕೆಲಸ ಮಾಡೋದಕ್ಕೂ ಕೂಡ ಒಂದು ಟೈಮ್ ಟೇಬಲ್ನ ಸೆಟ್ ಮಾಡ್ಕೊಂಡಿದ್ದೀವಿ, ನಮ್ಮ ದಿನನಿತ್ಯ ಕೆಲಸದ ಕಡೆಗೆ ಒಂದು ಟು do ಲಿಸ್ಟ್ನ ಮಾಡ್ಕೊಂಡಿರ್ತೀವಿ ಅಂದಾಗ ಅದಕ್ಕೆ ಸ್ಟಿಕ್ ಆನ್ ಆಗೋದಾಗಿರ್ಬೋದು. ಅದನ್ನು ಬಿಟ್ಟು ಒಂದಿನ ಮಾಡಿಬಿಟ್ಟು ನೆಕ್ಸ್ಟ್ ಎರಡನೇ ದಿನಕ್ಕೆ ಮಾಡ್ದೇ ಇರೋದಾಗಿರ್ಬೋದು, ಅದನ್ನ ಕಂಟಿನ್ಯೂಷನ್ ಮಾಡ್ದೇ ಇರೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡೋದಕ್ಕೆ ಹೋಗಬಾರ್ದು. ಆದಷ್ಟು ಕೂಡ ನಾವು ಇವತ್ತೊಂದು ಏನೋ ಒಂದು ಲಿಸ್ಟ್ ಮಾಡ್ಕೊಂಡಿರ್ತೀವ, ಅದ್ರ ಕಡೆ ಅದಕ್ಕೆ ಒಂದು ಸ್ಟಿಕ್ ಆನ್ ಆಗಿ ಅದ್ರ ಪ್ರಕಾರನೇ ನಾವು ಫಾಲೋ ಮಾಡ್ತಾ ಹೋದಾಗ ತುಂಬ ಒಳ್ಳೆ ರಿಸಲ್ಟ್ ಅನ್ನೋದು ಸಿಕ್ಬಿಡುತ್ತೆ. ಕನ್ಸಿಸ್ಟೆನ್ಸಿನ ಯಾವಾಗ ಮೇಂಟೈನ್ ಮಾಡ್ತೀವಿ, ಯಾವಾಗ ಅದನ್ನೇ ನಾವು ಫಾಲೋ ಮಾಡ್ಕೊಂಡು ಹೋಗ್ತೀವಿ, ನಮ್ಗೆ ಒಳ್ಳೆ positive ರಿಸಲ್ಟ್ ಅನ್ನೋದು ಸಿಕ್ಬಿಡುತ್ತೆ. ಬಟ್ ಒಂದಿನ ಮಾಡಿಬಿಟ್ಟು ನೆಕ್ಸ್ಟ್ ಒಂದು ಮೂರು ದಿನ ಬಿಟ್ಕೊಂಡು ಅದನ್ನೇ ಫಾಲೋ ಮಾಡೋದಕ್ಕೆ ಹೋಗೋದು, ಆ ರೀತಿ ಮಾಡಲಿಕ್ಕೆ ಹೋದಾಗ ಒಂದು ಸೋಂಬೇರಿತನ ಅನ್ನೋದು ಬಂದ್ಬಿಡುತ್ತೆ. ನಮ್ಗೆ ಅದನ್ನೇ ನೀಟಾಗಿ ಬ್ಯಾಲೆನ್ಸ್ ಮಾಡೋದಕ್ಕೆ ಕೂಡ ತುಂಬ ಕಷ್ಟ ಆಗ್ಬಿಡುತ್ತೆ. ನಾವು ನೆಕ್ಸ್ಟ್ ಏನು ಅಂತಂದರೆ study one page daily, study one page daily book.
ಆದಷ್ಟು ಸ್ಟಡಿ ಒಂದು ದಿನಕ್ಕೆ ಒಂದು ಪೇಜ್ನಾರು ನಾವು ರೀಡ್ ಮಾಡಬೇಕು. ನಮ್ಮ ಮೈಂಡಿಗೆ ಎಷ್ಟು ರಿಲ್ಯಾಕ್ಸ್ ಸಿಗುತ್ತೆ ಅಂತ ಅಂದರೆ, ನಿದ್ದೆ ಬರ್ತಿಲ್ಲ ಅಂದಾಗ ಫೋನ್ ನೋಡೋ ಬದಲು ಒಂದು ಪೇಜ್ ಬುಕ್ನ ತೆಗ್ದು ನೋಡ್ತಾ ನೋಡ್ತಾ ಜಾಸ್ತಿ ನಾವು ಬುಕ್ಕ ಓದ್ತಾ ಇರಬೇಕಾದ್ರೆ ನಿದ್ದೆ ಬರಲಿಕ್ಕೆ ಸ್ಟಾರ್ಟ್ ಆಗೋದು. ಅವಾಗ ತನಿಗೆ ತಾನೇ ನಿದ್ದೆ ಬಂದ್ಬಿಡುತ್ತೆ. ನಿದ್ದೆ ಬರ್ತಿಲ್ಲ ಅಂತ ಫೋನ್ ನೋಡೋದಾಗಿರ್ಬೋದು. ಈ ರೀತಿ ಎಲ್ಲ ಮಾಡ್ಕೊಂಡಾಗ ಸುಮ್ಮನೆ ನಾವು ಟೈಮ್ ವೇಸ್ಟು ಕೂಡ ಆಗಿಬಿಡುತ್ತೆ. ಒಂದು ಡೈಲಿ ಒಂದು ಬುಕ್ಸ್ನ ಓದುವಂಥ ಒಳ್ಳೆಯ ಅಭ್ಯಾಸನ ಫಾಲೋ ಮಾಡಿಕೊಂಡ್ರೆ ತುಂಬ ಬೆಸ್ಟು. ನಮ್ಮ ಬ್ರೈನಿಗೂ ಕೂಡ ಏನೋ ಒಂದು ರೀತಿ ನಾವು ಕೆಲಸ ಕೊಟ್ಟಂಗಾಗುತ್ತೆ. ನೆಕ್ಸ್ಟ್ ಏನು ಅಂತ ಅಂದರೆ, ಇವಾಗ ಕೆಲ್ಸಕ್ಕೆ ಹೋಗ್ತಿದ್ದೀವಿ ಅಂದಾಗ ಕೆಲಸ ಮುಗಿಸ್ಕೊಳ್ಳೋದಾಗಿರ್ಬೋದು, ಅಲ್ಲಿ ಅಲ್ಲಿ ಸ್ಟ್ರೆಸ್ನೇ ಮನೆಗೆ ತಂದು ಮನೆಯವ್ರ ಮೇಲೆ ಕೂಗಾಡೋದಾಗಿರ್ಬೋದು, ಅದರಿಂದ ಮಕ್ಕಳಿಗೆ ಟೈ ಕರೆಕ್ಟಾಗಿ ಟೈಮ್ನ ಕೊಡೋದಾಗಿರ್ಬೋದು. Spend with our family, spend with time our family, husband ಆಗಿರ್ಬೋದು ಮತ್ತು ಮಕ್ಕಳುಗಳಾಗಿರ್ಬೋದು. ಮಕ್ಕಳುಗಳು ತುಂಬ ಟೈಮ್ ಅಮ್ಮನ ಜೊತೆ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ ಕಾಯ್ತಿರ್ತಾರೆ, ಫಾದರ್ ಜೊತೆ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ ಕಾಯ್ತಿರ್ತಾರೆ. ಬಟ್ ಅಲ್ಲೇ ನಾವು ಸ್ಟ್ರೆಸ್ನ ಆಗಿಬಿಟ್ಟಿರುತ್ತೆ, ಕೆಲಸದ್ದೇ ನಮ್ಗೆ ತಲೆನೋವಾಗಿರುತ್ತೆ ಅಂತ ಮಕ್ಕಳ ಜೊತೆ ಸರಿಯಾಗಿ ಟೈಮ್ನ ಕೊಡೋದಾಗಿರ್ಬೋದು, ಕೊಡ್ದೇ ಇರೋದಾಗಿರ್ಬೋದು. ಈ ರೀತಿ ಎಲ್ಲ ಮಾಡಿದಾಗ ಒಂದು ರೀತಿ ನಮ್ಮ ಸುತ್ತಮುತ್ತ ಇರುವವ್ರನ್ನೂ ಕೂಡ ನಾವು ನೆಮ್ಮದಿಯಾಗಿ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಆದಷ್ಟು ಏನೇ ಕೆಲಸ ಏನೇ ರಿಸ್ಕ್ ಇದ್ರೂ ಕೂಡ ಒಂದು ಟೈಮ್ ಅಂತ ಕೊಡಿ, ಮಕ್ಳಿಗಾಗಿರ್ಬೋದು ಹಸ್ಬೆಂಡ್ಗಾಗಿರ್ಬೋದು. ಟೈಮ್ ಕೊಟ್ಟಾಗ ಎಷ್ಟು ನಮ್ಮ ಮನಸ್ತಾಪಗಳಿದ್ರೂ ಕೂಡ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಅಲ್ಲಿ ಕೋಪನೆ ತಂದು ಮಕ್ಕಳ ಮೇಲೆ ಹಾಕೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗ್ ಹೋದಾಗ ನೆಮ್ಮದಿ ಅನ್ನೋದು ಕೂಡ ಹಾಳಾಗ್ಬಿಡುತ್ತೆ. ಒಂದು ಮನೇಲೂ ಕೂಡ ಒಂದು positive ವೈಬ್ ಅನ್ನೋದು ಕೂಡ ಇರೋದಿಲ್ಲ. ಒಂದಿಷ್ಟು ನಾವು ಪಾಯಿಂಟ್ಸ್ನ ಫಾಲೋ ಮಾಡಿ ನೋಡಿದಾಗ ಒಂದು ವಾರ ಚಾಲೆಂಜ್ ತೊಗೊಂಡು ನೋಡಿ ಎಷ್ಟೋ ನಾವು ಒಂದು ರೀತಿ positive ಆಗಿ ಚೇಂಜ್ ಆಗೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ vlog ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.